ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡಲ್ಲಿ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದಾರೆ, ಸರ್ 1 BHK ಫ್ಲಾಟು ನಾವು ತಗೊಬೇಕು, ಯಾವ ರೀತಿ ತಗೊಬೇಕು ಅಂತ. ನಿಮಗೆ ಇಲ್ಲಿ ಸಾಕಷ್ಟು ಹೆಸರುಗಳು ನಾವು ಹೇಳೋಕ್ಕಲ್ಲ ಫ್ರೆಂಡ್. ಇಲ್ಲಿ ಸಸಿ ಅವರು ಒಬ್ಬರು, ಸಸಿ ಅವರು ಇಲ್ಲಿ ಕ್ವಶನ್ ಕೇಳ್ತಾ ಇದ್ದಾರೆ, ಸರ್ ನಮಗೆ ಬೇಕು, ಏನು ಮಾಡೋದು ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ 1 BHK ಫ್ಲಾಟ್ಗಳು ನಮಗೆ ಬೇಕು, ಇದು ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಮತ್ತು ಇನ್ನು ಸಾಕಷ್ಟು ಕಡೆ ಎಲ್ಲ ರಿಜಿಸ್ಟ್ರೇಷನ್ನು ಆಗಿರೋವಂಥ ದೊಡ್ಡನಾಗಮಂಗಲ ಆಗಿರ್ಬೋದು, ಈ ತಗಡಪಳ್ಳಿ ಆಗಿರ್ಬೋದು, ಸುಮಾರು ಕಡೆ ಇಲ್ಲಿ ಖಾಲಿ ಇದ್ದಾವೆ ನಮಗೆ ತಳಕು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ನಿಮಗೆ ಒಂದು ಡೀಟೇಲ್ಸ್ ನಿಮಗೆ ಕೊಟ್ಬಿಡ್ತೀನಿ. ಏನು ಇತ್ತೀಚೆಗೆ ನೀವು ಹೊಸ್ದಾಗಿ ತಾಳ ಅಂತಾರು ಇಲ್ಲಿ ಕಮೆಂಟು ಹಾಕಿರ್ತೀರಲ್ಲ, ನೀವು ನಮ್ಮ ಚಾನಲ್ ಸರ್ಚ್ ಮಾಡಿ ಯಾವ ರೀತಿ ತಗೊಬೇಕು, ಎಲ್ಲಿ ನಾವು ಪರ್ಚೇಸ್ ಮಾಡಬೇಕು ಮತ್ತು ಯಾವ ಕಡೆ ಅರ್ಜಿ ಹಾಕಬೇಕು, ಪ್ರತಿಯೊಂದು ಡೀಟೇಲ್ಸು ನೀವು ಸಿಗ್ತವೆ. ಹಾಗಾಗಿ ನಿಮಗೆ ಕೇಳೋಕ್ಕೆ ಒಂದು ಹೇಳ್ತೀನಿ ಸಸಿಯವರೇ, ನಿಮ್ಮ ಏನು ಯಾವ ರೀತಿ ತಗೊಬೇಕು ಅಂದರೆ ನೀವೇನಾರ ಹತ್ರ ಬೆಂಗಳೂರಿನಲ್ಲಿ ವಾಸವಾಗಿರ್ಬೇಕು, ಮೇನು 5 ವರ್ಷ ಮಿನಿಮಮ್ ವಾಸವಾಗಿರಬೇಕು. ಮತ್ತು ನಿಮ್ಮ ಹತ್ತಿರ ಇರುವಂಥ ನಿಮ್ಮ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ. ನೀವು ಬೆಂಗಳೂರಿನಲ್ಲಿ ವಾಸವಾಗಿದ್ದರೆ ನೀವು ಯಾವ ಲಿಮಿಟಿಗೆ ಸೇರ್ತೀರ, ಯಲಹಂಕನೋ, ಯಶವಂತಪುರನೋ, ದಾಸರಳ್ಳಿ ಕ್ಷೇತ್ರನೋ, ದಕ್ಷಿಣ ವಲಯನೋ, ಒಟ್ಟಿನಲ್ಲಿ ಬೆಂಗಳೂರು ಲಿಮಿಟಲ್ಲಿ ನಿಮ್ಗೆ ಯಾರು ಅಲ್ಲಿ MLA ಬರ್ತಾರೋ ಅಲ್ಲಿ MLA ಹತ್ರ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಆ ಸುತ್ತಮುತ್ತಲ ಒಂದು ರಾಷ್ಟ್ರ ಮುಖ್ಯಮಂತ್ರಿ ಬಹುಮಾಡಿ ವಸತಿ ಯೋಜನೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಖಾಲಿ ಇದ್ದಂಥವು ನಿಮಗೆ ಅವರೇ ಸಹ ನಿಮಗೆ ಕೊಡ್ತಾರೆ. ನಿಮ್ಮ ಸುತ್ತಮುತ್ತ ಏನಾದ್ರು ಖಾಲಿ ಇದೆ, MLA ಕೋಟ ಅಂತ ಇರುತ್ತೆ, 50%, 50% ಕಡೆ ನಿಮಗೆ MLA ಕಡೆಯಿಂದ ಕೊಡ್ತಾರೆ. ಖಾಲಿ ಇದ್ದರೆ ನೀವು ಅರ್ಜಿ ಸಲ್ಲಿಸಿದ ನಂತರ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನೇರವಾಗಿ ಅರ್ಜಿ ಸಲ್ಲಿಸಿ, ನೀವು ಬೇರೆ ಕಡೆ ಬೇಕು ಅಂದರೆ ನೇರವಾಗಿ ಅರ್ಜಿ ಸಲ್ಲಿಸಿ 50,000 ರೂಪಾಯಿ ಹಣ ಪೇ ಮಾಡಿದ ನಂತರ ನಿಮಗೆ ಫ್ಲ್ಯಾಟ್ ಬುಕ್ಕಿಂಗ್ ಆಪ್ಷನ್ ಇರುತ್ತೆ. ನೀವು ಜಾಗ ಖಾಲಿ ಎಲ್ಲಿದೆ ನೋಡ್ಕೊಂಡು ನೀವು ತಗೊಬೇಕಾಗುತ್ತೆ. ಇಷ್ಟು ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ನೀವು ನಿಮ್ಮ ಹತ್ತಿರ ಇದ್ದರೆ MLA ಹತ್ರ ಕಾಂಟ್ಯಾಕ್ಟ್ ಮಾಡಲಿ ಮೊದಲು. ಅಲ್ಲೇನು ಖಾಲಿ ಇಲ್ಲ ಅಂದರೆ ನೇರವಾಗಿ ಅರ್ಜಿ ಸಲ್ಲಿಸಿ ನೀವು ಫ್ಲ್ಯಾಟ್ಗಳು ಎಲ್ಲಿ ಖಾಲಿ ಇರ್ತಾವೋ ಅಲ್ಲಿ ನೀವು 50,000 ರೂಪಾಯಿ ಅಮೌಂಟ್ ಕಟ್ಟಿ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್, ಇದು ಆನ್ಲೈನಲ್ಲೇ ಪ್ರೊಸೆಸ್ ಏನೇ ಇದ್ದರೂ ಆನ್ಲೈನಲ್ಲೇ ಅರ್ಜಿ ಇರುತ್ತೆ. ಅದು ಬಿಟ್ಟರೆ MLA ಹತ್ರ ಕಾಂಟ್ಯಾಕ್ಟ್ ಇರುತ್ತೆ. ನಾನು ಲಿಂಕು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಲಿಂಕು ನೀವು ಸರ್ಚ್ ಮಾಡಿ ಅರ್ಜಿ ಹಾಕೋದಕ್ಕೆ ಫ್ಲ್ಯಾಟ್ಗಳೆಲ್ಲಿ ಖಾಲಿ ಇರ್ತವೆ ಪ್ರತಿಯೊಂದು ವೆಬ್ಸೈಟಲ್ಲಿ ನಿಮಗೆ ವೆಬ್ಸೈಟು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಓಪನ್ ಆಗುತ್ತೆ. ನಿಮಗೆಲ್ಲ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ನಿಮಗೆ ಸ್ಕ್ರೀನ್ ಮೇಲೆ ಲಿಂಕ್ ತೋರಿಸ್ತಾ ಇರ್ತೀನಿ. ಆ ಲಿಂಕ್ ನೋಡ್ಕೊಂಡು ನೀವು ಪ್ರತಿಯೊಂದು ಡೀಟೇಲ್ಸು ನೀವು ತಗೊಳ್ಳಿ. ಇಲ್ಲ ನಮ್ಮ ಚಾನಲ್ ಹಳೆ ವೀಡಿಯೋಗಳು ಇದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳಿದ್ದಾವೆ. ಯಾವ ಥರ ತಗೊಳ್ಳೋದು, ಹೆಂಗೆ ಬುಕ್ ಮಾಡೋದು, ಮತ್ತು ಎಲ್ಲಿ ಎಷ್ಟು ಅಮೌಂಟ್ ಕಟ್ಟೋದು, ಇದ್ರ ರೇಟ್ ಎಷ್ಟು, ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ, ನಿಮಗೆ ಕೊಡ್ತೀನಿ. ಮತ್ತು ಇನ್ನು ಹೊಸ್ದಾಗಿ ದೊಡ್ಡನಾಗಮಂಗಲ ಆಗಿರ್ಬೋದು, ಕೂಗೂರು ಆಗಿರ್ಬೋದು, ಈ ಕಡೆ ಎಲ್ಲ ಖಾಲಿ ಇದಾವೆ ಸರ್, ನಾವು ತಗೊಬೋದು ಅಂತೀರ. ನೋಡಿ, ಅಲ್ಲಿ ಸಾಕಷ್ಟು ಜನ ಅಲ್ಲೇ ರಿಜಿಸ್ಟ್ರೇಷನ್, ಬ್ಯಾಂಕ್ ಲೋನ್ ಎಲ್ಲ ಮಾಡಿಸ್ಕೊತಾ ಇರ್ತಾರೆ.
ಹಾಗಾಗಿ ಅವೆಲ್ಲ ಬುಕ್ಕಾಗಿರ್ತವೆ, ಆಲ್ಮೋಸ್ಟ್ ಎಲ್ಲ ಬುಕ್ಕಾಗಿರ್ತವೆ. ಬಟ್ ಅಲ್ಲಿ ಖಾಲಿ ಇದ್ದಾವೆ ಅನ್ನೋದು ಇಲ್ಲಿ ನಾವು ಹೊಸ ವೆಬ್ಸೈಟಲ್ಲಿ ಗೊತ್ತಾಗಲ್ಲ. ನೀವು ಒಂದ್ಸರಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಲ್ಲಿ ವಿಚಾರಿಸಿ, ಖಾಲಿ ಇದ್ದಾವೆ ಅಂತ ತಿಳ್ಕೊಂಡ ನಂತರ ನೀವು ತಗೊಳಂಗಿದ್ರೆ ಅರ್ಜಿ ಸಲ್ಲಿಸಿ ಅಂತ ನಾನು ನಿಮಗೆ ಇಷ್ಟ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಸಪೋರ್ಟ್ ಮಾಡಿ. ನಮಸ್ಕಾರ.